ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಇವತ್ತು ತಮ್ಮೆಲ್ಲರ ಜೊತೆ ಒಂದು ಇಂಪಾರ್ಟೆಂಟ್ ವಿಷಯವನ್ನು ಶೇರ್ ಮಾಡಿಕೊಳ್ಳಿದ್ದೇವೆ. ಅದು ಎಲ್ಲ ವರ್ಗದ ಜನರಿಗೂ ಮತ್ತು ಏನಾದರೂ ಸಾಧನೆ ಮಾಡಬೇಕು ಅಥವಾ ಮುಂದಕ್ಕೆ ಬರಬೇಕು ಅಥವಾ ಜೀವನದಲ್ಲಿ ಇನ್ನೊಂಚೂರು ಬದಲಾಗಬೇಕು ಅಂತ ಅಂದ್ಕೊಳ್ಳೋರಿಗೆಲ್ರಿಗೂ ಇದು ತುಂಬ ಉಪಯುಕ್ತವಾಗುತ್ತೆ. ಹಾಗೆಯೇ ಎಸ್ಪೆಷಲಿ ಮಕ್ಕಳಿಗಂತೂ ಇದು ತುಂಬಾ ಉಪಯೋಗ ಆಗುತ್ತೆ. ಹಾಗಾದರೆ ಇದು ಯಾವುದು? ಇದು super brain yoga. ಎಷ್ಟೋ ಸಾರಿ ಪ್ಯಾರೆಂಟ್ಸು ತಮ್ಮ ಮಕ್ಕಳು ಓದ್ತಾ ಇಲ್ಲ, ಅಥವಾ ಕೆಲವರು ಚೆನ್ನಾಗಿ ಓದ್ತಾರೆ ಆದರೆ ಎಕ್ಸಾಮ್ ಟೈಮಲ್ಲಿ ಎಲ್ಲ ಮರ್ತೋಗ್ಬಿಡತ್ತೆ, ಅಥವಾ ಕೆಲವರು ತುಂಬ ಇಂಟೆಲಿಜೆಂಟ್ ಇರ್ತಾರೆ ಆದರೆ ಅವರಿಗೆ ಏನೋ ಒಂದು ರೀತಿ ಓದೋದಕ್ಕೆ ಆಗಲ್ಲ, ಓದೋದಕ್ಕೆ ಇಂಟ್ರೆಸ್ಟ್ ಬರಲ್ಲ, ಅಥವಾ ಕೆಲವರಿಗೆ ತಮ್ಮ ಮಕ್ಕಳು ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅಂತ ಇರುತ್ತೆ. ಹೀಗಿರುವಾಗ ಇದೆಲ್ಲದಕ್ಕೂ ಅದು ಸ್ಪೋರ್ಟ್ಸ್ ಇರಲಿ, ಕೇವಲ ಎಜುಕೇಷನ್ ಅಂತ ಅಲ್ಲ, ಸ್ಪೋರ್ಟ್ಸ್ ಇರ್ಬೋದು ಅಥವಾ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿರ್ಬೋದು ಅಥವಾ ಯಾವುದೇ ಕಾಂಪಿಟೇಷನಲ್ಲಿರ್ಬೋದು, ನಾನು ಮುಂದೆ ಬರಬೇಕು, ನಾನು ಸಾಧನೆ ಮಾಡಬೇಕು, ನಾನು ಮಿಂಚಬೇಕು, ಅಥವಾ ನಾನು ಯಾವುದನ್ನಾದರೂ ವಿಶೇಷವಾದಂಥದ್ದನ್ನು ಸಾಧಿಸಬೇಕು ಅಂತ ಹೋಗೋರಿಗೆ ಅಥವಾ ಅಂದ್ಕೊಳ್ಳೋರಿಗೆ ಅಥವಾ ತಮ್ಮ ಮಕ್ಕಳನ್ನೂ ಅದೇ ರೀತಿ ಆಗಬೇಕು ಅಂತ ಅಂದ್ಕೊಳ್ಳೋರಿಗೆ ಈ super brain yoga ತುಂಬ ಹೆಲ್ಪ್ ಆಗುತ್ತೆ. ಎಷ್ಟೋ ಸಾರಿ ತಾವು ಹೇಳ್ತೀರ, ನಮ್ಮ ಮಕ್ಕಳು ಜಪ ಮಾಡಲ್ಲ ಅಂತಾರೆ, ದೇವಸ್ಥಾನಕ್ಕೆ ಹೋಗಲ್ಲ ಅಂತಾರೆ, ಅಥವಾ ಬೇರೆ ಥರದ ರೆಮಿಡಿಗಳನ್ನ ಮಾಡಲ್ಲ ಅಂತಾರೆ. ಅಂಥ ಸಮಯದಲ್ಲಿ ಮಕ್ಕಳಿಗೆ ಇದು ಒಂದು ಉಪಯುಕ್ತ ರೆಮಿಡಿ ಆಗಬಲ್ದು. ಜೊತೆಗೆ ಕೆಲವೊಂದು ಸಾರಿ ಏನಾದರೂ ಒಂದು ದೊಡ್ಡವರಿಗೆ ಇರ್ಬೋದು, ನಾನು ಇದನ್ನು ಇನ್ನೊಂಚೂರು ನನಗೆ ಯೋಚನೆ ಮಾಡೋಕ್ಕೆ ಚೆನ್ನಾಗಿ ಶಕ್ತಿ ಇದ್ದರೆ ಚೆನ್ನಾಗಿತ್ತು, ಅಥವಾ ಇದು ಒಂದು ಪ್ರಾಬ್ಲಮ್ ನನಗೆ ಸಾಲ್ವ್ ಮಾಡೋಕ್ಕಾಗ್ತಾಯಿಲ್ಲ, ಅಂದರೆ ಯಾವ ಥರ ಮಾಡಬೇಕು ನನಗೆ ಹೊಳಿತಾ ಇಲ್ಲ ಅಂಥ ವಿಷಯಗಳಲ್ಲಿರ್ಬೋದು. ಈ super brain yoga ನಮ್ಮ ಬ್ರೈನ್ಗೆ ಒಳ್ಳೆ ಬೂಸ್ಟರ್ ಡೋಸ್ ಆಗಿ ಕೆಲಸ ಮಾಡುತ್ತೆ. ಇದಕ್ಕಾಗಿ ನಾವು ಏನೋ ಒಂದು ಬ್ರೈನ್ನ ಸದೃಢಗೊಳಿಸೋದಕ್ಕೆ ತುಂಬ ಕಾಸ್ಟ್ಲಿ ಆದಂಥ ಏನೇನನ್ನು ಕುಡಿಬೇಕಾಗಿಲ್ಲ, ತಗೊಳ್ಬೇಕಾಗಿಲ್ಲ. ಅಫ್ಕೋರ್ಸ್ ನಾವು ತಗೊಳ್ತಾ ಇದ್ದೀವಿ, ಕುಡಿತಾ ಇದ್ದೀವಿ ಅಂತಂದರೆ ಓಕೆ, ಆದರೆ ಇದು ದಿನನಿತ್ಯ ಇದಕ್ಕಾಗಿ ಒಂದು 5 ನಿಮಿಷ ಮೀಸಲಿಟ್ಟರೆ ಸಾಕು.
ಇದರಿಂದ ಮಕ್ಕಳ ಪರ್ಫಾರ್ಮೆನ್ಸಲ್ಲಿ ತುಂಬಾ ಡಿಫ್ರೆನ್ಸ್ ಆಗುತ್ತೆ, ಆಗಿದೆ ಕೂಡ. ಜೊತೆಗೆ ದೊಡ್ಡವರಿಗೂ ಸಹಿತ ಏನಾದರೂ ನಾನು ಚೆನ್ನಾಗಿ ಓದಬೇಕು, ಅರ್ಥ ಮಾಡ್ಕೋಬೇಕು. ಕೆಲವರಿಗೆ ನಾನು ಚಿಕ್ಕಂದಿನಲ್ಲಿ ಓದೋಕ್ಕಾಗಿಲ್ಲ, ಆದರೆ ಈಗ ಓದೋಕ್ಕೆ ನನಗೆ ಒಳ್ಳೆ ಟೈಮ್ ಸಿಕ್ಕಿದೆ, ಓದಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಆಗ ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಹಿತ ಈ super brain yoga ಹೆಲ್ಪ್ ಆಗುತ್ತೆ. ಹಾಗಾದರೆ ಇದನ್ನು ಮಾಡೋದು ಹೇಗೆ, ಎಷ್ಟು ವಯಸ್ಸಿನವರು ಮಾಡಿದ್ರೆ ಒಳ್ಳೆಯದು, ಅಥವಾ ಇದಕ್ಕೆ ಮಾಡೋದಕ್ಕೆ ಯಾವ ಥರ ಏನಾದರೂ ರೂಲ್ಸು ಕಂಡೀಷನ್ಸು ಇದೆಯಾ ಅನ್ನೋದ್ರ ಬಗ್ಗೆ ನೋಡೋಣ. ಮೊಟ್ಟ ಮೊದಲನೇದಾಗಿ ಇದು 10 ವರ್ಷದ ಮೇಲ್ಪಟ್ಟವರು, 60 ವರ್ಷದ ಒಳಗಿನವರು ಮಾಡ್ಬೋದು. ಇದನ್ನು ಮಾಡೋದಕ್ಕೆ ಯಾವುದೇ ಸ್ಥಳದಲ್ಲಿ ತಾವು ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ಇದನ್ನು ಮಕ್ಕಳಿಗೂ ಚೆನ್ನಾಗಿ ತಾವು ಹೇಳಿಕೊಟ್ರೆ ತುಂಬ ಒಳ್ಳೆಯದು, ಅಥವಾ ಎಲ್ಲರೂ ಮಾಡಿದರೆ ತುಂಬ ಒಳ್ಳೆಯದು. ಪ್ರತಿಯೊಬ್ಬರಿಗೂ ಇದು ತಿಳಿದಿದ್ರೆ ತುಂಬಾ ಉತ್ತಮ. ಹಾಗೆಯೇ ಇದನ್ನು ಮಾಡುವಾಗ ನಮ್ಮ ಬೆನ್ನು ಹುರಿ ನೇರವಾಗಿರಬೇಕು. ಮುಂದೆ ಹೀಗೆ ಬಗ್ಗೋದಾಗಲಿ ಅಥವಾ ಭುಜ ಕುಗ್ಗಿಸೋದಾಗಲಿ, ಹಿಂದೆ ವಾಲೋದಾಗಲಿ ಅಥವಾ ಬಲ ಎಡಕ್ಕೆ ವಾಲೋದಾಗಲಿ ಮಾಡಬಾರ್ದು. ನಮ್ಮ ಬೆನ್ನು ಹುರಿ ನೇರವಾಗಿರಬೇಕು. ಹಾಗಾದರೆ ಮಾಡೋದು ಹೇಗೆ? ಇದನ್ನು ಮಾಡುವಾಗ ಅಂದರೆ ತುಂಬ ಹೊಟ್ಟೆ ತುಂಬಿಕೊಂಡು ಮಾಡೋದಲ್ಲ, ಅಥವಾ ತುಂಬ ಹಸಿವಿದ್ಕೊಂಡು ಮಾಡೋದಲ್ಲ. ಮತ್ತು ಮಿಗಿತ ಯಾವುದೇ ಟೈಮಲ್ಲಿ ಇದನ್ನು ಅಭ್ಯಾಸ ಮಾಡ್ಬೋದು. ಇದಕ್ಕೆ ತುಂಬ ಸುಲಭವಾಗಿ ಮೊಟ್ಟ ಮೊದಲು ತಮ್ಮ ಎಡಗೈಯನ್ನು ಏನು ಮಾಡಬೇಕು, ಬಲ ಕಿವಿಗೆ ಹೀಗೆ ಹಿಡಿದುಕೊಳ್ಳೋದು. ಅಂದರೆ ತಮ್ಮ ಹೆಬ್ಬೆರಳು ಕಿವಿಯ ಮುಂಭಾಗದಲ್ಲಿರಬೇಕು. ಹೀಗೆ ಹಿಂದೆ ತಗೊಂಡ್ಕೊಂಡು ಹೋಗಬಾರ್ದು. ಹೆಬ್ಬೆರಳು ಕಿವಿಯ ಮುಂಭಾಗದಲ್ಲಿ, ಎಡಗೈ ಬಲ ಕಿವಿಯನ್ನು ಹಿಡಿದಿರಬೇಕು. ಫಸ್ಟ್ ಎಡಗೈ ಹಿಡ್ಕೋಬೇಕು, ಆ ನಂತರ ಎಡಗೈ ಮೇಲೇ ಬಲಗೈ ಬರಬೇಕು. ಹೀಗೆ ಹೆಬ್ಬೆರಳು ಈ ರೀತಿ ಎಡ ಕಿವಿಯನ್ನು ಹಿಡಿಬೇಕು, ಬಲಗೈ ಎಡ ಕಿವಿಯನ್ನು ಹಿಡಿಬೇಕು. ನೆನಪಿರಬೇಕು, ಎಡಗೈ ಮೇಲೇ ಬಲಗೈ ಬರಬೇಕು. ಅದಕ್ಕೆ ಮೊಟ್ಟ ಮೊದಲಿಗೆ ಎಡಗೈನೇ ಹಿಡ್ಕೋಬೇಕು. ಹೀಗೆ ಹಿಡ್ಕೊಂಡ ನಂತರ ನಾವೇನು ಬಸ್ಗೆ ತೆಗೆಯೋದು ಅಂತ ಮೊದಲೆಲ್ಲ ಸ್ಕೂಲ್ಗಳಲ್ಲಿ ಬಸ್ಗೆ ತೆಗಿತಿದ್ವಿ. ಸ್ಕೂಲ್ಗೆ ಲೇಟಾಗಿ ಬಂದರೆ ಪನಿಷ್ಮೆಂಟ್ಗೆ, ಅಥವಾ ಕೆಲವೊಂದು ಸಾರಿ ಏನೋ ಒಂದು ಕಾಂಪಿಟಿಷನಲ್ಲೂ ಬಸ್ಗೆ ತೆಗೆದಿದ್ದೆ. ಅದೇ ಥರ ಇದು ಬಸ್ಕಿನೇ. ಆದರೆ ಫಸ್ಟೇನು ಈ ರೀತಿ ಎಡಗೈಯನ್ನು, ಆದರೆ ಇದು ಸೂಪರ್ brain, ಈ ರೀತಿ ಹಿಡ್ಕೋಬೇಕು. ಬೆರಳು ಹೆಬ್ಬೆರಳು ಎಡಗೈ ಬಲ ಕಿವಿಯನ್ನು ಹಿಡ್ದಿರಬೇಕು, ಹೆಬ್ಬೆರಳು ಮುಂದ್ಗಡೆ ಇರಬೇಕು. ನಂತರ ಬಲಗೈ ಅದ್ರ ಮೇಲೆ, ಎಡಗೈ ಮೇಲೆ ಎಡ ಕಿವಿಯನ್ನು ಹಿಡ್ದಿರಬೇಕು, ಹೆಬ್ಬೆರಳು ಮುಂಭಾಗದಲ್ಲಿರಬೇಕು. ಈಗ ಇದು ಪೊಸಿಷನ್ ಸೆಟ್ ಆಯಿತು, ಬೆನ್ನುರಿ ನೇರವಾಗಿರಬೇಕು. ಈಗ ಕೆಳಗಡೆಗೆ ಕುಳಿತುಕೊಳ್ತಾ, ಅಂದರೆ ಬಸ್ಕಿ ತೆಗೆಯೋ ಮೆಥಡಲ್ಲೇ ಕೆಳಗಡೆ ಕುಳಿತುಕೊಳ್ತಾ ಉಸಿರನ್ನು ತೆಗೆದುಕೊಳ್ಬೇಕು, ಅಂದರೆ ಇನ್ಹೇಲ್ ಮಾಡಬೇಕು. ಕೆಳಗಡೆ ಇಳಿತಾ ಇಳಿತಾ ಉಸಿರನ್ನು ಒಳಕ್ಕೆ ತೆಗೆದುಕೊಳ್ಬೇಕು. ನಿಧಾನವಾಗಿ ತೆಗೆದುಕೊಳ್ಳೋದು, ಉಸಿರನ್ನು ಒಂದೇ ಸರಿ ತೆಗೆದುಕೊಳ್ಳೋದಲ್ಲ, ನಿಧಾನ ತೆಗೆದುಕೊಳ್ತಾ ಕುಳಿತುಕೊಳ್ಳುವಾಗ ಹಿಮ್ಮಡಿ, ಕಾಲಿನ ಹಿಮ್ಮಡಿ ಸ್ವಲ್ಪ ಮೇಲಕ್ಕೆತ್ತಬೇಕು. ಈಗ ಕುಳಿತುಕೊಳ್ತಾ ಇದ್ದೀವಿ, ಉಸಿರನ್ನು ಒಳಗಡೆ ತೆಗೆದುಕೊಳ್ತಾ ಇದ್ದೀವಿ, ಕಾಲಿನ ಹಿಮ್ಮಡಿ ಮೇಲಕ್ಕೆತ್ತಾ ಹೋಗಬೇಕು. ಸರಿ, ಈಗ ಮತ್ತೆ ಎದ್ದೇಳಬೇಕು. ಎದ್ದೇಳುವಾಗ ಉಸಿರನ್ನು ಹೊರಗಡೆ ಹಾಕಬೇಕು. ಈಗ ಎದ್ದೇಳ್ತಾ ಇದ್ದೀವಿ, ಉಸಿರನ್ನು ಹೊರಗಡೆ ಹಾಕಬೇಕು. ಇದು ಹಾಗೇ ಇರುತ್ತೆ ಹಿಡ್ಕೊಂಡಿರೋದು. ಈಗ ಮೇಲ್ಗಡೆ ಎದ್ದೇಳಿದ್ವಿ, ಉಸಿರನ್ನು ಹೊರಗಡೆ ಹಾಕಿದ್ವಿ. ಆಗ ಕಾಲು ಹಿಮ್ಮಡಿಯನ್ನು ಎತ್ತಿದ್ವಲ್ಲ, ಅದು ಮತ್ತೆ ನೆಲದ ಮೇಲೆ ಇಡಬೇಕು. ಕೆಳಗಡೆಗೆ ಕುಳಿತುಕೊಳ್ತಾ, ಅಂದರೆ ಬಸ್ಕೆನ ಹೊಡೆಯೋ ರೀತಿ ಕುಳಿತುಕೊಳ್ತಾ ಉಸಿರನ್ನು ನಿಧಾನವಾಗಿ ಒಳಗಡೆ ತೆಗೆದುಕೊಳ್ತಾ ಕಾಲಿನ ಹಿಮ್ಮಡಿಯನ್ನು ಮೇಲಕ್ಕೆ ಎತ್ತಬೇಕು. ನಂತರ ಎದ್ದು ನಿಲ್ತಾ ನಿಧಾನವಾಗಿ ಉಸಿರನ್ನು ಹೊರಗಡೆ ಹಾಕಬೇಕು. ಕಾಲಿನ ಹಿಮ್ಮಡಿಯನ್ನು ಮತ್ತೆ ನೆಲಕ್ಕೆ ಊರಬೇಕು. ಈ ರೀತಿ ಹಾಗಾದರೆ ಎಷ್ಟು ಬಾರಿ ಮಾಡಬೇಕು? 14ರಿಂದ 21 ಬಾರಿ. 5 ನಿಮಿಷದೊಳಗೆ ಮುಗ್ದೋಗ್ಬಿಡತ್ತೆ. ಈಗ ಮಕ್ಕಳು ನಾನಿನ್ನ ಜಾಸ್ತಿ ಮಾಡ್ತೀನಿ, ಹಾಂ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ಕೆಲವರಿಗೆ ಏನಾಗುತ್ತೆ, ನನಗೆ ಜಾಸ್ತಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಏನೋ ಒಂಥರ ನೋವು ಬಂದಂಗಾಗತ್ತೆ, ಸುಸ್ತಾದಂಗಾಗತ್ತೆ. ಅವ್ರು ಮಾಡ್ಬೋದು ಫಸ್ಟು 3 ಬಾರಿ, ಜಾಸ್ತಿ ಅಲ್ಲ, 3 ಬಾರಿಯಿಂದ ಪ್ರಾಕ್ಟೀಸ್ ಮಾಡೋದು. ಆಮೇಲೆ ಪ್ರಾಕ್ಟೀಸ್ ಆದಮೇಲೆ ನಿಧಾನ ಹೆಚ್ಚಿಗೆ ಮಾಡ್ಕೋಬೋದು. ಒಂದೇ ಸರಿ ನಾನು ಇಲ್ಲ ಏನಾದರೂ ಆಗಲಿ ಮಾಡಿಬಿಡ್ತೀನಿ, ಇಲ್ಲ. ದೇಹಕ್ಕೆ ಮನಸ್ಸಿಗೆ ಭಾಳ ಫೋರ್ಸ್ ಮಾಡಬಾರ್ದು, ಅದು ಆಗ ರಿಯಾಕ್ಟ್ ಮಾಡುತ್ತೆ. ಅದಕ್ಕೆ ಆಗ 3ರಿಂದ ನಿಧಾನವಾಗಿ ಹೆಚ್ಚಿಸ್ಕೊಳ್ತಾ ಹೋಗ್ಬೋದು. ಆರಾಮಾಗಿ ಮಕ್ಕಳು 14ರಿಂದ 21 ತುಂಬ ಅವರಿಗೆ ಒಂದು ರೀತಿ ಲೀಲಾಜಾಲವಾಗಿ ಮಾಡ್ತಾರೆ, ಆರಾಮಾಗಿ ಮಾಡ್ತಾರೆ. ಸೊ ಈಗ ದೇಹ ಸದೃಢವಾಗಿದ್ದಾಗ, ಮಾಡಲಿಕ್ಕೆ ಶಕ್ತಿ ಇದ್ದಾಗ ಮಕ್ಕಳು ಇದನ್ನು ಮಾಡ್ತಾ ಹೋದಂತೆ ಅವರಲ್ಲಿ ನಾವು ತುಂಬಾ ಇಂಪ್ರೂವ್ಮೆಂಟ್ಸನ್ನು ಕಾಣ್ತೀವಿ. ಹಾಗಂತ ಹೇಳಿ ಮಕ್ಕಳು ಈಗಲೇ ತುಂಬ ಚುರುಕಾಗಿದ್ದಾರೆ ಮತ್ತು ಮಕ್ಕಳು ನಮಗೆ ತಿರುಗಿ ಮಾತನಾಡ್ತಾರೆ, ಕೋಪ ಮಾಡ್ಕೊತಾರೆ, ಅದು ಇನ್ನೂ ಜಾಸ್ತಿ ಆಗಿಬಿಡ್ಬೋದಾ ಅಂತ ಕೆಲವರು ಕೇಳ್ಬೋದು. ಆ ರೀತಿ ನೆಗೆಟಿವ್ ಆಗಿ ಇದು ಎಫೆಕ್ಟ್ ಆಗಲ್ಲ. ಇದು ಅವರ ಒಂದು ಮೆದುಳನ್ನು ಏನು ಮಾಡುತ್ತೆ, ಒಳ್ಳೆಯ ಕಾರ್ಯದ ಕಡೆಗೆ ಚುರುಕು ಮಾಡುತ್ತೆ. ಅದಕ್ಕೆ ಆ ಭಯ ಬೇಡ. ಈ ರೀತಿ ಪ್ರಾಕ್ಟೀಸ್ ಮಾಡ್ಬೋದು. ಇದು ಒಂದು ಒಳ್ಳೆಯ ರೆಮಿಡಿಯಾಗಿ ಕೆಲಸ ಮಾಡುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ನಾವು ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.